ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಬೆಂಗಳೂರಿಗರೇ ಎಚ್ಚರ ಎಚ್ಚರ, ಪ್ರತಿಷ್ಠಿತ ಏರಿಯಾಗಳೇ ಜಲಾವೃತ, ಮಳೆ ಅಬ್ಬರಕ್ಕೆ ನಲುಗಿ ಹೋಗ್ತೀರಾ. ನೆನ್ನೆಯಲ್ಲ ಇವತ್ತಿದೆ ಹಬ್ಬ. ಬೆಂಗಳೂರಿನ ಜನರೇ ಎಚ್ಚರ ಎಚ್ಚರ ಎಚ್ಚರ. ಸಂಜೆ ಆಗ್ತಾ ಇದ್ದಂತೆ ಮಳೆರಾಯ ಅಬ್ಬರಿಸ್ತಾ ಇದ್ದಾನೆ. ಟ್ರಾಫಿಕ್ ಜಾಮ್ ಸಮಸ್ಯೆ ಉಂಟಾಗುತ್ತೆ, ಕಿರಿಕಿರಿ ಇವತ್ತು ಕೂಡ ತಪ್ಪೋದಿಲ್ಲ, ಜೋಪಾನ. ಯಾಕಂದ್ರೆ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಇವತ್ತು ಯೆಲ್ಲೋ ಅಲರ್ಟ್ ಇದೆ ಬೆಂಗಳೂರು ನಗರದಲ್ಲಿ. ಇವತ್ತು ಮತ್ತೆ ಭಾರಿ ಪ್ರಮಾಣದಲ್ಲಿ ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಹಾಗಾಗಿ ನಿನ್ನೆ ಸಂಜೆಯಿಂದ ತಡರಾತ್ರಿವರೆಗೆ ಮಳೆ ಬಿದ್ದಂತ ಟೈಮ್ನಲ್ಲಿ ಯಾವ ತರ ಅವಾಂತರ ಸೃಷ್ಟಿಯಾಗಿತ್ತು, ಇವತ್ತು ಕೂಡ ಹಾಗೆ ಆಗುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ಇರಿ ಅಂತ ಹವಾಮಾನ ಇಲಾಖೆ ಮೊದಲೇ ಮುನ್ಸೂಚನೆಯನ್ನ ಕೊಟ್ಟಿದೆ. ಸೊ ಹಾಗಾಗಿ ಇವತ್ತು ಕೂಡ ಟ್ರಾಫಿಕ್ ಜಾಮ್ ತಪ್ಪೋದಿಲ್ಲ. ನಿನ್ನೆ ಬೆಂಗಳೂರಲ್ಲಿ ರಾತ್ರಿ 66.8 ಮಿಲಿಮೀಟರ್ನಷ್ಟು ಮಳೆ ಆಗಿದೆ. ಸೊ ಇವತ್ತು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ರಾತ್ರಿ ಮಳೆಗೆ ಬೆಂಗಳೂರು ನಗರ ಕೆರೆಯಂತಾಗಿದೆ. ಸಾಕಷ್ಟು ಏರಿಯಾದಲ್ಲಿ ತುಂಬಾ ಅವಾಂತರ ಸೃಷ್ಟಿಯಾಗಿದೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಜನರು ತಡರಾತ್ರಿ ಸಾಕಷ್ಟು ಸಂಕಷ್ಟವನ್ನ ಎದುರಿಸಿದ್ದಾರೆ. ಸತತ ಮಳೆಗೆ ಬೆಂಗಳೂರಿನ ಜನ ತತ್ತರಿಸಿ ಹೋಗಿದ್ದಾರೆ. ಸೊ ನಿನ್ನೆ ಭಾರಿ ಮಳೆಯಿಂದಾದ ಅವಾಂತರವನ್ನು ಒಂದ್ ಕಡೆ ತೋರಿಸ್ತಾ ಇದ್ದೀವಿ. ರಸ್ತೆ ಯಾವುದು, ಡ್ರೈನೇಜ್ ಯಾವುದು ಒಂದು ಗೊತ್ತಾಗ್ತಾ ಇಲ್ಲ. ತಗ್ಗು ಪ್ರದೇಶದಲ್ಲಿ ಮನೆ ಒಳಗಡೆ ನೀರು ನುಗ್ಗಿತ್ತು, ಕಲ್ಯಾಣ ಮಂಟಪಕ್ಕೆ ನೀರು ನುಗ್ಗಿತ್ತು. ಸೊ ಇವತ್ತು ಕೂಡ ಮಳೆ ಅಬ್ಬರ ಇರುತ್ತೆ. ಇನ್ನೂ ಕೂಡ ಸಾಕಷ್ಟು ಏರಿಯಾದಲ್ಲಿ, ಫಾರ್ ಎಕ್ಸಾಂಪಲ್ ಶಾಂತಿನಗರ ಇರ್ಬೋದು, ಕೋರಮಂಗಲ ಇರ್ಬೋದು, ಅಲ್ಲೆಲ್ಲ ರೋಡ್ ಮೇಲೆ ಇನ್ನೂ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿದೆ. ಆ ತೆರವು ಕಾರ್ಯಾಚರಣೆ ಇನ್ನೂ ಕೂಡ ಸಿಬ್ಬಂದಿಯಿಂದ ಆಗಿಲ್ಲ. ಬಿಬಿಎಂಪಿ ಅವರು ಆ ಕಡೆ ತಲೆನೂ ಹಾಕಿಲ್ಲ. ಕೋರಮಂಗಲ ಭಾಗದಲ್ಲಿ ಜಾಸ್ತಿ ಎಫೆಕ್ಟ್ ಆಗಿದೆ. ಅಲ್ಲಿ ಮಳೆಯೋ ಮಳೆಯಿಂದಾಗಿ 4 ಹಾಗನೇ 10ನೇ ಮೇನ್ ರೋಡ್ ಜಲಾವೃತ ಆಗಿದೆ. ಬೇಸ್ಮೆಂಟ್ ನ ಮನೆಗಳು, ವಾಹನಗಳು ಕೂಡ ಜಲಾವೃತ ಆಗಿದೆ. ಕೋರಮಂಗಲದಲ್ಲಿ ನಿನ್ನೆ ಸಂಜೆಯಿಂದ ತಡರಾತ್ರಿ ಸುರಿದಂತ ಭಾರೀ ಮಳೆಗೆ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. 4 ಹಾಗನೇ 10ನೇ ಮೇನ್ ರೋಡ್ ಕಂಪ್ಲೀಟ್ ಆಗಿ ಅಲ್ಲಿ ಬ್ಲಾಕ್ ಆಗ್ಬಿಟ್ಟಿದೆ. ಅಂದ್ರೆ ರಸ್ತೆ ಮೇಲೆ ನೀರು ನಿಂತಿದೆ. ಮತ್ತೆ ತಗ್ಗು ಪ್ರದೇಶದಲ್ಲೂ ಅಷ್ಟೇ, ಕೋರಮಂಗಲ ಭಾಗದಲ್ಲಿ ಅಲ್ಲಿ ಮಳೆ ನೀರು ಮನೆ ಒಳಗಡೆ ನುಗ್ಗಿರೋದ್ರಿಂದ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಸೊ ಕೋರಮಂಗಲದಲ್ಲಿ ಸದ್ಯದ ಪರಿಸ್ಥಿತಿ ಯಾವ ತರ ಇದೆ, ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು, ನೋಡೋಣ.
ಬೆಂಗಳೂರಿನಲ್ಲಿ ಕಳೆದ ರಾತ್ರಿ ಸುರಿದ ಮಳೆಯಿಂದಾಗಿ ಬೆಂಗಳೂರಿನ ಕೋರಮಂಗಲದ ಹಲವು ಹಲವು ಭಾಗಗಳಲ್ಲಿ ನೀರು ಶೇಖರಣೆ ಆಗಿದ್ದು ಮನೆಗಳು ಸಹ ನೀರು ನುಗ್ಗಿದೆ. ನಾವೇನ್ ನೋಡ್ತಾ ಇದ್ವಿ, ಕೋರಮಂಗಲದ ಒಂದು 4th block ನಲ್ಲಿ ಇದ್ದೀವಿ. ಈ ಒಂದು ಬ್ಲಾಕ್ ನ ಒಂದು 10ನೇ ಮುಖ್ಯ ರಸ್ತೆ ಏನಿದೆ, ಈ ಒಂದು ಮುಖ್ಯ ರಸ್ತೆಯಲ್ಲಿ ರಾತ್ರಿ ಸುರಿದ ಒಂದು ಧಾರಾಕಾರ ಮಳೆಯಿಂದಾಗಿ ಸಾಕಷ್ಟು ನೀರು ಮನೆಗಳಿಗೆ ನುಗ್ಗಿರುವಂತದ್ದು ಮತ್ತೆ ರಸ್ತೆಗಳೆಲ್ಲ ಸಹ ನೀರಿನಿಂದ ಜಲಾವೃತ ಆಗಿರೋದನ್ನ ಸಹ ನೋಡ್ತಾ ಇದೀವಿ. ನಾವು ನೋಡ್ಬೋದು ರಸ್ತೆಯಲ್ಲಿ ಎಷ್ಟರ ಮಟ್ಟಿಗೆ ನೀರಿದೆ ಅಂತೇಳಿ. ಸುಮಾರು ಒಂದು ಅಡಿಯಷ್ಟು ನೀರು ರಸ್ತೆಗಳಲ್ಲಿ ನಿಂತಿರೋದನ್ನ ನಾವು ನೋಡ್ಬೋದು. ಮತ್ತೆ ರಸ್ತೆ ಬದಿ ಇರುವಂತಹ ಏನು ತಗ್ಗು ಮನೆಗಳಿದೆ, ಈ ಒಂದು ಮನೆಗಳಿಗೆ ನೀರು ಸಹ ಒಂದು ನುಗ್ಗಿದ್ದು, ಅಲ್ಲಿನ ಜನ ಒಂದು ರಾತ್ರಿ ಇಡೀ ಒಂದು ನಿದ್ದೆ ಇಲ್ಲದೆ ಒಂದು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಸುಮಾರು ಈಗ ರಸ್ತೆ ಈ ಒಂದು ನೀರು ಸುಮಾರು 1 ಅಡಿಯಷ್ಟು ನೀರು ಇಲ್ಲದೆ ರಸ್ತೆಯಲ್ಲಿ ಮತ್ತೆ ಅಕ್ಕಪಕ್ಕದ ಮನೆಗಳಿಗೂ ಸಹ ನೀರು ನುಗ್ಗಿದ್ದು ಒಂದು ಭಾರಿ ಅವಾಂತರವನ್ನೇ ರಾತ್ರಿ ಸುರಿದ ಮಳೆ ಸೃಷ್ಟಿ ಮಾಡಿರುವಂತದ್ದು. ಈಗಾಗಲೇ ಮನೆಯಲ್ಲಿ ನೋಡ್ಬೋದು, ಈ ಒಂದು ಎದುರುಗಡೆ ಮನೆಯಲ್ಲಿ ನೋಡ್ಬೋದು, ಇನ್ನೂ ಸಹ ನೀರು ಸುಮಾರು ಒಂದು ಅರ್ಧ ಅಡಿಯಷ್ಟು ನೀರು ಹಾಗೆ ನಿಂತಿರುವಂತದ್ದು. ಇಲ್ಲಿನ ಏನು ಮನೆ ನಿವಾಸಿಗಳು ಈಗಾಗಲೇ ಒಂದು ಮೊದಲನೇ ಮಹಡಿಯಲ್ಲಿ ಹೋಗಿ ಅವರು ಈಗ ರಾತ್ರಿ ಒಂದು ಜೀವನನ ಕಳೆದಿರುವಂತದ್ದು. ಮತ್ತೆ ಆ ಮನೆಯಲ್ಲಿ ಯಾವ ರೀತಿ ನೀರು ನಿಂತಿದೆ ಅಂತ ನೋಡಿದ್ರೆ ಸುಮಾರು ಒಂದು ಅರ್ಧ ಅಡಿಗೂ ಹೆಚ್ಚು ನೀರು ಅಲ್ಲಿ ಶೇಖರಣೆ ಆಗಿದೆ. ಇದು ಇನ್ನೂ ಸಹ ಅದನ್ನು ತೆರವು ಮಾಡುವಂತ ಕೆಲಸವನ್ನ ಮಾಡಿಲ್ಲ. ಯಾಕಂದ್ರೆ ರಾತ್ರಿ ಸುರಿದ ಧಾರಾಕಾರ ಮಳೆಯಿಂದಾಗಿ ಇಷ್ಟು ದೊಡ್ಡ ಪ್ರಮಾಣದ ಒಂದು ನೀರು ಮನೆಗಳಿಗೆ ನುಗ್ಗಿರುವಂತದ್ದು. ಮತ್ತೆ ಮನೆಯ ಎಲ್ಲಾ ಕೊಠಡಿಗಳು ಸಂಪೂರ್ಣವಾಗಿ ನೆಲ ಮಾಡಿ ಸಂಪೂರ್ಣ ಜಲಾವೃತವಾಗಿದೆ. ಮತ್ತೆ ಅದನ್ನ ತೆರವು ಮಾಡೋದಕ್ಕೆ ಇನ್ನು BBMP ಅಥವಾ ಬೇರೆ ಸಿಬ್ಬಂದಿಯವರು ಸಹ ಇನ್ನೂ ಆಗಮಿಸಿಲ್ಲ. ಮತ್ತೆ ಇಲ್ಲಿನ ನಿವಾಸಿಗಳು ಸಹ ಅದನ್ನು ಬೇಗ ನಾವೇ ತೆರವು ಮಾಡಬೇಕಾಗ್ಬೋದು ಅಂತೇಳಿ ಈಗ ಎಲ್ಲರೂ ಸಹ ಹೇಳ್ತಾ ಇರುವಂತದ್ದು. ಏನು ಸುಮಾರು ಅರ್ಧ ಅಡಿಯಷ್ಟು ನೀರು ಕಾಣ್ತಾ ಇದೆ ಮನೆ ಒಳಗಡೆ. ಏನು ಈಗಾಗಲೇ ಮನೆಯಲ್ಲಿರುವಂಥ ಎಲ್ಲ ವಸ್ತುಗಳನ್ನು ಸಹ ಮೇಲ್ಭಾಗಕ್ಕೆ ಶಿಫ್ಟ್ ಮಾಡಿರೋದ್ರಿಂದ ಮನೆಯಲ್ಲಿರುವಂಥ ವಸ್ತುಗಳಿಗೆ ಸ್ವಲ್ಪ ಹಾನಿಯಾಗಿಲ್ಲ. ಆದರೆ ರೂಮು ಮತ್ತೆ ಬೇರೆ ಬೇರೆ ಒಂದು ಕೊಠಡಿಗಳೇನಿದೆ ಎಲ್ಲವೂ ಸಹ ಸಂಪೂರ್ಣ ನೀರಿನಿಂದ ತುಂಬಿರುವಂಥದ್ದು. ಮತ್ತೆ ಅದೇ ರೀತಿ ಈ ಒಂದು ರಸ್ತೆ ಅಕ್ಕಪಕ್ಕದ ಮನೆಗಳೇನಿದೆ ಈ ಒಂದು ಮನೆಗಳು ಸಹ ಸಂಪೂರ್ಣವಾಗಿ ಜಲಾವೃತ ಆಗಿರೋದ್ರಿಂದ ಇಲ್ಲಿನ ನಿವಾಸಿಗಳು ರಾತ್ರಿ ಒಂದು ನಿದ್ದೆಗೆಟ್ಟು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಆದ್ರೂ ಸಹ ಸುಮಾರು ಈಗಾಗಲೇ ಮಳೆ ನಿಂತು 5-6 ಗಂಟೆಗಳಾಗಿದೆ. ಆದ್ರೂ ಈ ಒಂದು ನೀರು ಇನ್ನೂ ತೆರವು ಮಾಡೋಕೆ ಯಾರು ಬಂದಿಲ್ಲ. ಮತ್ತೆ ಈ ನೀರು ಸಹ ಇನ್ನೂ ಚರಂಡಿಗಳ ಮುಖಾಂತರ ಒಂದು ಹೊರ ಹೋಗದಂತ ಪರಿಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ಇನ್ನೂ ನೀರು ಹಾಗೆಯೇ ರಸ್ತೆಯಲ್ಲಿ ಉಳ್ಕೊಂಡಿರುವಂತದ್ದು. ಜನ ಸಹ ಈಗಾಗಲೇ ಇಲ್ಲಿ ನೋಡ್ಬೋದು, ಹೂಕುಂಡಗಳು ಸಹ ಇನ್ನು ರಾತ್ರಿ ಒಂದು ಮಳೆ ರಭಸಕ್ಕೆ ಏನು ಒಂದು ಫುಟ್ಪಾತ್ ಮೇಲೆ ಇದ್ದಂತ ಹೂಕುಂಡಗಳು ರಸ್ತೆಗೆ ಬಂದು ಬಿದ್ದಿರೋದನ್ನ ನಾವು ನೋಡ್ತಾ ಇದೀವಿ. ಅಷ್ಟರ ಮಟ್ಟಿಗೆ ಮಳೆ ಇಲ್ಲಿ ಈ ಒಂದು ಭಾಗದಲ್ಲಿ ಅವಾಂತರವನ್ನ ಸೃಷ್ಟಿ ಮಾಡಿರುವಂತದ್ದು. ಆದಷ್ಟು ಬೇಗ ಒಂದು BBMP ಮತ್ತೆ ಇಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳು ಇಲ್ಲಿಗೆ ಆಗಮಿಸಿ ಅದನ್ನ ಈ ಒಂದು ನೀರು ಹೋಗೋ ರೀತಿಯ ಒಂದು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಇಲ್ಲಿನ ಸಾರ್ವಜನಿಕರ ಒಂದು ಆಗ್ರಹವಾಗಿದೆ. ಕ್ಯಾಮರಾ ಪರ್ಸನ್ ಚಂದ್ರಕಾಂತ್ ಜೊತೆ ಮುನಿರಾಜು, News18 Kannada, Bengaluru.
ಇನ್ನು ರಾತ್ರಿ ಮಳೆಗೆ ಬೆಂಗಳೂರಿನ RR ನಗರ ತತ್ತರಿಸಿ ಹೋಗಿದೆ. ಮೀನಾಕ್ಷಿ ಕಲ್ಯಾಣ ಮಂಟಪಕ್ಕೆ ನೀರು ನುಗ್ಗಿದೆ. ರಾತ್ರಿ ಕಲ್ಯಾಣ ಮಂಟಪ ಸ್ವಚ್ಛ ಮಾಡಿದ್ದಾರೆ. ಬೆಳಗ್ಗೆ ಮದುವೆ ಕಾರ್ಯ ಇದೀಗ ನಡೀತಾ ಇದೆ. ರಿಸೆಪ್ಷನ್ ಇತ್ತು ನಿನ್ನೆ, ಅಲ್ಲಿ ರಿಸೆಪ್ಷನ್ಗೆ ಅಟೆಂಡ್ ಆದವ್ರಿಗೂ ಕೂಡ ಸಂಕಷ್ಟ ಆಗಿತ್ತು. ಯಾಕಂದ್ರೆ ಪಾರ್ಕಿಂಗ್ ಲಾಟ್ ಅಲ್ಲೂ ನೀರು ಬಂದಿದೆ, ವೆಹಿಕಲ್ ತೆಗಿಯೋಕ್ಕಾಗ್ಲಿಲ್ಲ, ಮತ್ತೆ ಡೈನಿಂಗ್ ಹಾಲಲ್ಲೂ ಕೂಡ ನೀರು ಬಂದಿದೆ. ಊಟ ಮಾಡ್ತಾ ಮಾಡ್ತಾನೆ ಈ ತರ ನೀರು ನುಗ್ಬಿಟ್ಟಿತ್ತು. ನಿನ್ನೆ ರಾತ್ರಿ ಸಾಕಷ್ಟು ಅವಾಂತರ ಆಗಿದೆ ಅಲ್ಲಿ. ಸೊ ಬೆಳಿಗ್ಗೆ ಆಗ್ತಾ ಇದ್ದಂತೆ ಒಂದು ಸತಿ ಸ್ವಲ್ಪ ಮಳೆ ಬಿಡುವು ಕೊಡ್ತಾ ಇದ್ದಂತೆ ಸೊ ಅಲ್ಲಿ ಇವಾಗ ಸಿಬ್ಬಂದಿ ಅಲ್ಲಿ ಏನಿದ್ದಾರೆ ಕಲ್ಯಾಣ ಮಂಟಪದಲ್ಲಿ ಅವರು ಆ ತೆರವು ಕಾರ್ಯ ಎಲ್ಲ ಮಾಡ್ಬಿಟ್ಟು ಅಲ್ಲಿ ಸ್ವಚ್ಛ ಮಾಡ್ತಾ ಇದ್ದಾರೆ. ಬ್ಲೀಚಿಂಗ್ ಪೌಡರ್ ಎಲ್ಲ ಹಾಕಿ ಸ್ವಚ್ಛ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಬೆಳಗ್ಗೆ ಮದುವೆ ಕಾರ್ಯ ಅಲ್ಲಿ ನಡಿಬೇಕು. ಸೊ ಹಾಗಾಗಿ ಅದಕ್ಕೆ ಏನೆಲ್ಲ ತಯಾರಿಗಳು ಬೇಕು, ಸಿದ್ಧತೆಗಳು ಬೇಕು, ಅದನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಅಂದ್ರೆ ಕೆಳಗಡೆ ಮಹಡಿಯಲ್ಲಿ, ನೆಲ ಮಹಡಿಯಲ್ಲಿ ಡೈನಿಂಗ್ ಹಾಲ್ ಇತ್ತು, ಅದೆಲ್ಲ ಜಲಾವೃತ ಆಗಿತ್ತು. ಕಲ್ಯಾಣ ಮಂಟಪದ ಹೊರಗಡೆನೂ ಕೂಡ ಮಳೆ ನೀರು ನಿಂತಿತ್ತು. ರಾತ್ರಿ ಸ್ವಚ್ಛತಾ ಕಾರ್ಯವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಬೆಳಗ್ಗೆ ಈಗ ಮದುವೆ ಕಾರ್ಯಕ್ಕೋಸ್ಕರ ಸಿದ್ಧತೆಗಳು ಆಗ್ತಾ ಇದೆ.
ಇನ್ನು ಆರ್ ಆರ್ ನಗರ ಮೀನಾಕ್ಷಿ ಕಲ್ಯಾಣ ಮಂಟಪದಲ್ಲಿ ರಾತ್ರಿ ಮಳೆ ಅವಾಂತರ ಹೇಗೆ ಸೃಷ್ಟಿಯಾಗಿತ್ತು, ಸದ್ಯದ ಪರಿಸ್ಥಿತಿ ಹೇಗಿದೆ, ನಮ್ಮ ಪ್ರತಿನಿಧಿ ಸೌಮ್ಯ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ಬೆಂಗಳೂರಿನಲ್ಲಿ ಮಳೆಯ ಅವಾಂತರ ನಿನ್ನೆ ರಾತ್ರಿ ಭರ್ಜರಿಯಾಗೇ ಇತ್ತು. RR ನಗರದ ಮೀನಾಕ್ಷಿ ಕಲ್ಯಾಣ ಮಂಟಪದಲ್ಲಿ ಕಲ್ಯಾಣ ಮಂಟಪದ ಡೈನಿಂಗ್ ಹಾಲ್ ಒಳಗೆ ನುಗ್ಗಿದ ನೀರು ಸಾಕಷ್ಟು ಸಮಸ್ಯೆಗಳನ್ನ ತಂದ್ಕೊಟ್ಟಿದೆ. ನಾವೀಗ ಅದೇ ಕಲ್ಯಾಣ ಮಂಟಪದ ಬೇಸ್ಮೆಂಟ್ ನಲ್ಲಿ ಇದ್ದೀವಿ. ನೀವು ನೋಡ್ಬೋದು ಹೇಗಿದೆ ಪರಿಸ್ಥಿತಿ ಅಂತ. ಇಲ್ಲಿ ಇಡೀ ಒಂದು ಏನೋ ಬೇಸ್ಮೆಂಟ್ ಏನಿದೆ, ಬೇಸ್ಮೆಂಟ್ ಫುಲ್ ನೀರು ತುಂಬಿಕೊಂಡಿತ್ತು. ಈ ನೀರನ್ನ ಹೊರಗೆ ಹಾಕಿ ನಂತರ ಈ ಇಡೀ ಸ್ಥಳವನ್ನ ಶುಚಿ ಮಾಡುವಂತ ಕೆಲಸವನ್ನ ರಾತ್ರಿಯಿಂದನೂ ಇಲ್ಲಿರುವ ಸಿಬ್ಬಂದಿ ಮಾಡ್ತಾನೆ ಇದ್ದಾರೆ. ಈಗ ಕೂಡ ಅದೇ ಕೆಲಸನ ಮಾಡ್ತಾ ಇದ್ದಾರೆ. ಮೇಲ್ಗಡೆ ಮದ್ವೆ ಹಾಲ್ ಇದೆ, ಆ ಮದ್ವೆ ಹಾಲ್ನಲ್ಲಿ ಮದ್ವೆ ನಡೀತಾ ಇದೆ. ಕೆಳಗಡೆ ತಿಂಡಿಗೆ ಊಟಕ್ಕೆ ಅಂತ ಹೇಳಿ ಇದೊಂದು ಡೈನಿಂಗ್ ಹಾಲ್ ವ್ಯವಸ್ಥೆ ಮಾಡಿರುವಂತದ್ದು. ಆದ್ರೆ ಒಂದ್ ಕಡೆ ವಾಸನೆಯಿಂದ ತುಂಬಿರುವಂತ ಒಂದು ನೀರು, ರಾಜಕಾಲುವೆಯಿಂದ ಹರಿದಿರುವಂತ ನೀರು, ಆ ನೀರನ್ನು ಹೊರ ಹಾಕಿರೋದು. ನಂತರ ಬ್ಲೀಚ್ ಹಾಕ್ಬಿಟ್ಟು ಇವಾಗ ಇಡೀ ನೆಲವನ್ನ ಜೊತೆಗೆ ಗೋಡೆ ಕಂಬ ಎಲ್ಲವನ್ನು ಕೂಡ ಶುಚಿ ಮಾಡ್ತಾ ಇದ್ದಾರೆ. ಇಲ್ಲಿ ಇಟ್ಟಿರುವಂತಹ ಡೈನಿಂಗ್ ಟೇಬಲ್ಸ್ ಎಲ್ಲ ಏನಿದೆ ಅದು ಏನು ಮದ್ವೆ ಅಥವಾ ಬೇರೆ ಫಂಕ್ಷನ್ಗೋಸ್ಕರ ಯಾರು ಹಾಲ್ನ ಬುಕ್ ಮಾಡ್ತಾರೆ ಅವರಿಗೆ ಊಟ ತಿಂಡಿ ವ್ಯವಸ್ಥೆ ಮಾಡೋದಕ್ಕೆ ಅಂತ ಇರುವಂತಹ ಒಂದು ಏನು ಸೌಕರ್ಯ, ಅದು ಕೂಡ ನೀರಿಂದ ತುಂಬಿರೋದ್ರಿಂದ ಅದನ್ನ ಕೂಡ ಕ್ಲೀನ್ ಮಾಡುವಂತ ಕೆಲಸವನ್ನ ಈ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಕೆಲಸ ಬಹುಶಃ ಇನ್ನೂ ಒಂದು 3-4 ಗಂಟೆಗಳವರೆಗೆ ನಡೆಯುವಂತ ಸಾಧ್ಯತೆ ಇದೆ. ಜೊತೆಗೆ ಇವತ್ತು ರಾತ್ರಿ ಏನಾದ್ರೂ ಮಳೆ ಬಂತು ಅಂದ್ರೆ ಆಗ ಮತ್ತೆ ಇದೇ ಎಲ್ಲಾ ಕೆಲಸಗಳು ಪುನರಾವರ್ತನೆ ಆಗುವಂತ ಒಂದು ಸಂಭವ ಕೂಡ ಇಲ್ಲಿ ಇದ್ದೇ ಇದೆ. ಸೊ ಕೆಳಗಡೆ ಬೇಸ್ಮೆಂಟ್ ನಲ್ಲಿರುವಂತಹ ಡೈನಿಂಗ್ ಹಾಲ್ ನಲ್ಲಿ ನೀರು ತುಂಬಿ ಅಷ್ಟೆಲ್ಲ ಅವಾಂತರ ಆಗಿದೆ. ಇಲ್ಲಿ ಮೇಲೆ ಮದುವೆ ನಡೆಯುವಂಥದ್ದು. ಅದೃಷ್ಟವಶಾತ್ ಮದುವೆ ಮಂಟಪ ಒಂದ್ ಫ್ಲೋರ್ ಮೇಲಿರೋದ್ರಿಂದ ನೀರು ಇಲ್ಲಿ ಒಳಗ್ ನುಗ್ಗಿಲ್ಲ. ಬಟ್ ನೀವು ಇಲ್ಲಿ ಗಮನಿಸ್ಬೋದು, ಇವರೆಲ್ಲ ಮಾಡ್ಕೊಂಡಿದ್ದಂಥ ಅರೇಂಜ್ಮೆಂಟ್ಸು ಜೊತೆಗೆ ಮದುವೆ ಕಡೆಯವರು, ದಿಬ್ಬಣದ ಕಡೆಯವರೆಲ್ಲ ಅವರೆಲ್ಲ ಬಂದು ಎಷ್ಟು ಖುಷಿಯಲ್ಲಿ ಮದುವೆಯಲ್ಲಿ ಭಾಗಿಯಾಗಿದ್ರು. ಆದ್ರೆ ಈ ಒಂದು ನೀರು ನುಗ್ಗಿದ್ರಿಂದ ಅವರಿಗಂತೂ ತುಂಬಾನೇ ಏನೋ ಆತಂಕ ಆಗಿತ್ತು ರಾತ್ರಿ ಎಲ್ಲ, ಎಲ್ಲಿ ನೀರಿನ ಪ್ರಮಾಣ ಇನ್ನೂ ಜಾಸ್ತಿ ಆಗಿ ಮೇಲ್ಗಡೆಗೂ ಬರುತ್ತೆ ಅಂತ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಫರ್ನಿಚರ್ನ ಎಲ್ಲಾನು ತೆಗೆದು ಸೈಡಿಗೆ ಇಟ್ಟಿದ್ರು. ಈಗ ಅದನ್ನೆಲ್ಲ ಮತ್ತೆ ಮರು ಜೋಡಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಅವ್ರು ಏನ್ ಅನ್ಕೊಂಡಿದ್ರು ಎಷ್ಟು ಗಂಟೆಗೆ ಮಾಡ್ಬೇಕು ಈ ಒಂದು ಮದುವೆ ಪೂಜಾ ಕಾರ್ಯಗಳು ಅಂತ, ಅವನ್ನೆಲ್ಲ ಸ್ವಲ್ಪ ತಡವಾಗಿದೆ. ಅದಲ್ಲದೆ ಕೆಳಗಡೆ ಬೇಸ್ಮೆಂಟ್ ಅಲ್ಲಿ ನೀರು ನುಗ್ಗಿ ಅಲ್ಲಿಂದ ಕಿಚನ್ ಶಿಫ್ಟ್ ಆಯ್ತು. ಅಲ್ಲೇ ಅಡುಗೆ ತಿಂಡಿ ಮಾಡ್ತಾ ಇದ್ದಂಥವ್ರು ಪಕ್ಕದಲ್ಲಿರುವಂತಹ ಬೇರೆ ಹಾಲ್ ಏನು ಪದ್ಮಾವತಿ ಕಲ್ಯಾಣ ಮಂಟಪ ಅಂತ ಏನು ಪಕ್ಕದಲ್ಲಿದೆ, ಅಲ್ಲಿಗೆ ಇವಾಗ ಕಿಚನ್ ಮತ್ತು ಡೈನಿಂಗ್ ಸ್ಪೇಸ್ನ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿ ನಿಮಗೆ ಕಾಣಿಸುತ್ತೆ ಟೇಬಲ್ ಹಾಕಿ ಚೇರ್ ಹಾಕಿ ಜೋಡಿಸಿರುವಂಥದ್ದು. ಕೆಳಗೆ ನಡೀತಾ ಇರುವಂತಹ ಶುಚಿತ್ವದ ಕಾರ್ಯ ಏನಿದೆ ಅದು ಇನ್ನೂ ಕನಿಷ್ಠ ಇನ್ನು 3-4 ಗಂಟೆಗಳವರೆಗೂ ನಡೆಯುತ್ತೆ. ಹಾಗಾಗಿ ಇಲ್ಲಿ ಮದುವೆ ಮಾಡ್ತಾ ಇರುವಂತವರಿಗೆ ಡೈನಿಂಗ್ ಹಾಲ್ ಸ್ಪೇಸ್ನ ಪಕ್ಕದಲ್ಲಿರುವಂತಹ ಕಲ್ಯಾಣ ಮಂಟಪದಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಜೊತೆಗೆ ಇಲ್ಲಿ ಅಲಂಕಾರಗಳನ್ನೇನು ಮಾಡಿದ್ರು, ಹೂವಿನ ಅಲಂಕಾರ ಇರ್ಬೋದು, ಜೊತೆಗೆ ಲೈಟಿಂಗ್ ಇರ್ಬೋದು, ಅವೆಲ್ಲವನ್ನು ಕೂಡ ಈಗ ಡಬಲ್ ಅಂದ್ರೆ ಎರಡೆರಡು ಸಲ ಮಾಡುವಂತ ಒಂದು ಪರಿಸ್ಥಿತಿ ಎದುರಾಗಿದೆ. ಸೊ ಒಟ್ಟಾರೆಯಾಗಿ ಒಂದು ರಾತ್ರಿ ಬಂದಂತಹ ಮಳೆಗೆ ಬೆಂಗಳೂರಿನಲ್ಲಿ ಈ ರೀತಿಯ ಒಂದು ಅವಸ್ಥೆ ಆಗ್ತಾ ಇದೆ ಅಂತಂದ್ರೆ, ಕೊರೋನಾ ಟೈಮ್ನಲ್ಲಿ ಒಂದು ಮದುವೆ ಮಾಡೋದು, ಒಂದು ಫಂಕ್ಷನ್ ಮಾಡೋದೇ ತುಂಬಾ ದೊಡ್ಡ ಒಂದು ಸಮಸ್ಯೆ. ಎಷ್ಟೇ ಜನ ಇರಬೇಕು, ಜೊತೆಗೆ ಸಾಕಷ್ಟು ರೂಲ್ಸ್ ಎಲ್ಲ ಇರುತ್ತೆ. ಇದೆಲ್ಲ ರೂಲ್ಸನ್ನು ಫಾಲೋ ಮಾಡಿಕೊಂಡು ಎಲ್ಲರೂ ಒಟ್ಟಾಗಿ ಒಂದು ಶುಭ ಕಾರ್ಯ ಮಾಡೋದಕ್ಕೆ ಅಂತ ಹೊರಟಾಗ ಮಳೆ ಈ ರೀತಿಯ ಒಂದು ಅವಾಂತರವನ್ನು ತಂದಿಟ್ಟಿರೋದು ನಿಜಕ್ಕೂ ಬೇಸರ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಸೌಮ್ಯ ಕಳಸ, News18 Kannada, Bengaluru.
ಇನ್ನು ಕೋರಮಂಗಲದಲ್ಲಿ ಮಳೆಯ ಅಬ್ಬರ ಜೋರಾಗಿತ್ತು. 4ನೇ ಹಾಗೇನೆ 10ನೇ ಮೇನ್ ರೋಡ್ ಜಲಾವೃತ ಆಗಿದೆ. ಬೇಸ್ಮೆಂಟ್ನ ಮನೆಗಳು, ವಾಹನಗಳು ಜಲಾವೃತ ಆಗ್ಬಿಟ್ಟಿದೆ. ಕೋರಮಂಗಲದ 10ನೇ ಮೇನ್ ನಲ್ಲಿ ಹೇಗಿದೆ ಮಳೆ ಅವಾಂತರ, ನಮ್ಮ ಪ್ರತಿನಿಧಿ ಮುನಿರಾಜು ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ನಿನ್ನೆ ಸುರಿದ ಮಳೆಯಿಂದಾಗಿ ಕೋರಮಂಗಲದ ಬಹುತೇಕ ಕಡೆಗಳಲ್ಲಿ ಮನೆಗಳಿಗೆ ನೀರು ನುಗ್ಗಿರುವಂಥದ್ದು. ಮನೆಗಳಿಗೆ ನೀರು ನುಗ್ಗಿದ ಪರಿಣಾಮವಾಗಿ ರಾತ್ರಿ ಇಡೀ ಅಲ್ಲಿನ ನಿವಾಸಿಗಳು ಒಂದು ಜಾಗರಣೆ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ನಾವು ಒಂದು 10th main road ನಲ್ಲಿ ಇದ್ದೀವಿ, 4ನೇ ಬ್ಲಾಕ್ನ 10ನೇ ಮುಖ್ಯ ರಸ್ತೆಯಲ್ಲಿ. ಈ ಒಂದು ಮುಖ್ಯ ರಸ್ತೆಯಲ್ಲಿ ಮನೆಗಳಲ್ಲಿ ನೋಡ್ಬೋದು ಎಷ್ಟರ ಮಟ್ಟಿಗೆ ನೀರು ನುಗ್ಗಿದೆ ಅಂತಂದ್ರೆ ಇನ್ನೂ ಸಹ ನೀರು ಮನೆಗಳಿಂದ ಖಾಲಿ ಆಗ್ಲಿಲ್ಲ. ಮತ್ತೆ ಸುಮಾರು 3-4 ಅಡಿಯಷ್ಟು ನೀರು ಮನೆಗಳಿಗೆ ನುಗ್ಗಿ ಜನ ಒಂದು ರಾತ್ರಿ ಇಡೀ ಒಂದು ಜಾಗರಣೆ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಮತ್ತೆ ಈಗಾಗಲೇ ಈ ಒಂದು ರಸ್ತೆಗಳಲ್ಲೂ ಸಹ ಇನ್ನೂ ನೀರು ಹಾಗೆ ಉಳ್ಕೊಂಡಿದೆ. BBMP ಅವರಾಗ್ಲಿ ಅಥವಾ ಬೇರೆ ಯಾರೇ ಅಧಿಕಾರಿಗಳು ಅಥವಾ ಸಿಬ್ಬಂದಿ ಆಗಲಿ ಇದನ್ನ ಬಂದು ತೆರವು ಮಾಡೋದಕ್ಕೂ ಸಹ ಯಾರು ಮುಂದಾಗಿಲ್ಲ. ಮತ್ತೆ ಮನೆಗಳಲ್ಲಿರುವಂತಹ ನೀರನ್ನು ಸಹ ಅಧಿಕಾರಿಗಳು ತೆರವು ಮಾಡೋದಕ್ಕೆ ಮುಂದಾಗದೇ ಇರುವಂತದ್ದು ದುರಂತವೇ ಸರಿ. ಈಗಲೂ ಸಹ ಸಾರ್ವಜನಿಕರು ಒಂದು BBMP ಸಿಬ್ಬಂದಿಗೆ ಒಂದು ಇಡೀ ಶಾಪವನ್ನು ಹಾಕ್ತಿದ್ದಾರೆ. ಏನು ಒಂದು ಮನೆಯಲ್ಲಿ ಬೇಸ್ಮೆಂಟ್ ಸಮೇತ ಕಂಪ್ಲೀಟ್ ಆಗಿ ನೀರು ನುಗ್ಗಿದ್ರೆ ಮತ್ತೊಂದು ಮನೆಯಲ್ಲಿ ನೋಡ್ಬೋದು ಮನೆ ಇಡೀ ಒಂದು ನೀರಿನ ಜಲಾವೃತ ಆಗಿರುವಂತದ್ದು. ನೋಡ್ಬೋದು ಯಾವ ರೀತಿ ನೀರಿನ ಒಂದು ನೀರು ಈ ಮನೆಗಳಲ್ಲಿ ತುಂಬಿಕೊಂಡಿದೆ ಅಂತೇಳಿ. ಏನು ಮನೆ ಬಾಗಿಲು ಎಲ್ಲ ಬೇಸ್ಮೆಂಟ್ ಕಂಪ್ಲೀಟ್ ಆಗಿ ನೀರಿಂದ ತುಂಬೋಗಿರುವಂತದ್ದು. ಆದ್ರೆ ಏನು ರಾತ್ರಿ ಒಂದು ಮಳೆ ರಭಸದ ಪರಿಣಾಮವಾಗಿ ಈ ಒಂದು ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಮತ್ತೆ ಈಗಾಗಲೇ ಏನು ಇಲ್ಲಿನ ನಿವಾಸಿಗಳು ಸಹ ಒಂದು ಅಧಿಕಾರಿ ಮತ್ತೆ ಸಿಬ್ಬಂದಿಗಳಿಗೆ ಕರೆ ಮಾಡಿ ಒಂದು ಮಾಹಿತಿಯನ್ನು ಸಹ ಕೊಟ್ಟಿದ್ದಾರೆ. ಆದ್ರೆ ಇದನ್ನ ತೆರವು ಮಾಡೋದು ಮಾತ್ರ ಇನ್ನೂ ಹಾಗೆ ಉಳ್ಕೊಂಡಿದೆ. ಯಾಕಂದ್ರೆ ಮತ್ತೆ ಈಗಾಗಲೇ ಒಂದು ಪೌರ ಕಾರ್ಮಿಕರು ಇಲ್ಲಿಗೆ ಆಗಮಿಸಿ ಒಂದು ರಸ್ತೆ ಬದಿ ಇರುವಂತಹ ಒಂದು ಕಸಗಳನ್ನ ತೆಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅಧಿಕಾರಿಗಳು ಈ ಒಂದು ನೀರನ್ನ ತೆರವು ಮಾಡ್ತಾ ಇಲ್ಲ ಅಂತೇಳಿ ಇಲ್ಲಿನ ಸಾರ್ವಜನಿಕರು ಒಂದು ಆಕ್ರೋಶವನ್ನ ಸಹ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಏನು ಇಲ್ಲಿನ ಚರಂಡಿಗಳು ಸಹ ನೀರು ಒಂದು ಹೂಳು ತುಂಬಿಕೊಂಡಿರುವಂತದ್ದು ಮತ್ತೆ ತ್ಯಾಜ್ಯಗಳಿಂದ ತುಂಬಿಕೊಂಡಿರೋದೇ ಈ ಒಂದು ನೀರು ಈ ರೀತಿ ಬ್ಲಾಕ್ ಆಗೋದಕ್ಕೆ ಕಾರಣ ಅಂತ ಹೇಳಿ ಇಲ್ಲಿನ ಸಾರ್ವಜನಿಕರು ಸಹ ಒಂದು ಆರೋಪವನ್ನ ಮಾಡ್ತಾ ಇರೋದು. ಈಗ ನಮ್ಮ ಜೊತೆ ಒಬ್ರು ಸ್ಥಳೀಯರಿದ್ದಾರೆ, ಅವ್ರನ್ನೂ ಕೇಳ್ಬೋದು. ಸರ್, ಈ ರೀತಿಯಾದಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗೋದಕ್ಕೆ ಕಾರಣ ಏನು? ಎಷ್ಟು ಮನೆಗಳಿಗೆ ನೀರು ನುಗ್ಗಿದೆ ಅಂತೇಳಿ?
ಸರ್, ಸುಮಾರು ಈ ರೋಡಲ್ಲಿ ಫುಲ್ ಎಲ್ಲ ಆ ಫುಟ್ಬಾಲ್ ಅಂತ ಒಂದು ಇದಿದೆ ಸರ್, ಮಾಲಿಂದ ಹಿಡಿದು ಇಲ್ಲಿ 8th ಮೇಂತಲ್ಲಿ ಫುಲ್ಲು ಬಂದಿದೆ ಸರ್. 4th ಬ್ಲಾಕಲ್ಲಿ ನೈಟು 11 ಗಂಟೆವರೆಗೂ ಏನಿರಲಿಲ್ಲ ಸರ್. 11 ಗಂಟೆ ಮೇಲೆ ಏನೋ ಅದು ಮೋರಿ ಸರಿ ಇಲ್ಲ ಅಂತೇಳಿ ನೀರೆಲ್ಲ ಫುಲ್ ಬ್ಲಾಕ್ ಆಗಿ ಮನೇಲೆಲ್ಲ ಬಂದುಬಿಟ್ಟಿದೆ ಸರ್. ಇಲ್ಲಿ ಕೋವಿಡ್ ಇರೋದ್ರಿಂದ ನಾವೆಲ್ಲ ಇಲ್ಲಿ ಆಫೀಸ್ ಸಾಮಾನೆಲ್ಲ ಇಲ್ಲೇ ಇತ್ತು ಸರ್. ನಮ್ಮ ಇದರಲ್ಲಿ ಮನೆಯಲ್ಲೇ ಇಟ್ಕೊಂಡಿದ್ವಿ. ಫುಲ್ಲು ನೀರು ಬಂದಿದ್ದಕ್ಕೆ ರಾತ್ರಿ ಭಯ ಆಗಿದೆ, ಎಲ್ಲಿ ಕರೆಂಟ್ ಏನಾದ್ರು ಶಾಕ್ ಆಗುತ್ತಾ ಅದು ಇದು ಅಂತ ಎಲ್ಲ ಭಯದಿಂದಾನೇ ಇದ್ವಿ ಸರ್ ನಾವು.
ಎಷ್ಟು ಮನೆಗಳಿಗೆ ನುಗ್ಗಿದೆ ಈ ಏರಿಯಾದಲ್ಲಿ?
ಸುಮಾರು ಈ ಲೈನಲ್ಲಿ ಇರೋದೆಲ್ಲ ಒಂದು 50ರಿಂದ 60 ಮನೆಯಲ್ಲಿ ನೀರು ಹೋಗಿದೆ ಸರ್. ಎಲ್ಲ ಮನೆಯಲ್ಲೂ ಹೋಗಿದೆ. ಫಸ್ಟ್ ಫ್ಲೋರ್ ಗ್ರೌಂಡ್ ಫ್ಲೋರಲ್ಲಿ ಇರೋದೆಲ್ಲ ಮನೆಯಲ್ಲೂ ಹೋಗ್ಬಿಟ್ಟಿದೆ ಸರ್. ಹಿಂಗಾಗಿ ಏನು ಮಾಡೋಕೆ
ಮತ್ತೆ ಯಾರಾದ್ರೂ ಬಂದಿದ್ರ ಸಮಸ್ಯೆ ಕೇಳೋದಕ್ಕೆ ಅಥವಾ ನೀವು ತೆರವು ಮಾಡೋದಕ್ಕೆ?
ಇಲ್ಲಿವರೆಗೂ ಯಾರೂ ಬಂದಿಲ್ಲ ಸರ್. ನಮ್ದು ನಾವೇ ಮಾಡ್ಕೊತಾ ಇದ್ದೀವಿ. ಬೇರೆಗಳೆಲ್ಲ ನಮ್ಮ ಫ್ರೆಂಡ್ಸ್ನೆಲ್ಲ ಕರೆಸ್ಬಿಟ್ಟು ಎಲ್ಲ ಮಾಡ್ತಾ ಇದ್ದಾರೆ ಸರ್. ಇವಾಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ ಸರ್. ಅದು ಈಜಿಪುರಲ್ಲಿರೋ ಒಂದು ಮೋರಿ, ದೊಡ್ಡ ಮೋರಿ ಇದೆಯಲ್ಲ ಸರ್, ಅದು ನೀರು ಪಾಸ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಸೊ ಅದು ನೀರು ಏಕ್ದಮ್ ನಮಗೆ ನಮ್ಮ ಹತ್ರ ಬಂದಿದೆ. ನೈಟಲ್ಲಿ ಎಲ್ಲ ಫುಲ್ ಜನ ಮೇನ್ ರೋಡಲ್ಲೂ ಫುಲ್ಲು ಹಾಕಿ ಬಂದಿದೆ ನೀರು. ಅಲ್ಲೂ ಜನ ಕಷ್ಟ ಆಗಿದೆ ಎಲ್ಲ ಕಡೆಗೂ.
ಇದು ಇಲ್ಲಿನ ಒಂದು ಸ್ಥಳೀಯರು ಹೇಳ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಚಂದ್ರಕಾಂತ್ ಜೊತೆ ಮುನಿರಾಜು, News18 Kannada, Bengaluru.
ಮಳೆ ಸುದ್ದಿ ಇವತ್ತು ಎಲ್ಲೆಲ್ಲಿ ಯೆಲ್ಲೋ ಅಲರ್ಟ್ ಇದೆ, ರೆಡ್ ಅಲರ್ಟ್ ಇದೆ, ಪ್ರತಿಯೊಂದು ಸುದ್ದಿಯನ್ನ ನೀವು ಕೂತಲ್ಲೇ ಓದಬೇಕು, ಅಪ್ಡೇಟ್ ಆಗಬೇಕು ಅಂದ್ರೆ ನೀವು ನಮ್ಮ ವೆಬ್ ಪೇಜ್ news18kannada.comಗೆ ಲಾಗಿನ್ ಆದ್ರೆ ಸಾಕಾಗುತ್ತೆ. ಮತ್ತಷ್ಟು ಸುದ್ದಿ ಇದೆ, ನೋಡೋಣ ಬ್ರೇಕ್ ಆದ್ಮೇಲೆ. ಯಾರ್ ಕಾಲ್ ಹಿಡಿಯೋ ಜಾಯಮಾನವೂ ನನ್ನದಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾನು ಆತ್ಮಸಾಕ್ಷಿಯಿಂದ ಕೆಲಸ ಮಾಡ್ತಾ ಇದ್ದೀನಿ. ವಿವಾದ ಎಬ್ಬಿಸಿದ ವಿಚಾರವಾಗಿ ಯತ್ನಾಳ್ ಈ ರೀತಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಇನ್ನು ಟ್ವೀಟ್ ಮೂಲಕ ಕೆಲ ನಾಯಕರ ಕಾಲನ್ನ ಎಳೆದಿದ್ದಾರೆ ಯತ್ನಾಳ್. ಇನ್ನು ಯತ್ನಾಳ್ ಅವರು, ಯಡಿಯೂರಪ್ಪ ಅವರು ಜಾಸ್ತಿ ದಿನ ಸಿಎಂ ಕುರ್ಚಿಯಲ್ಲಿ ಕೂತ್ಕೊಳ್ಳೋದಿಲ್ಲ, ಬದಲಾಗ್ತಾರೆ, ಉತ್ತರ ಕರ್ನಾಟಕ ಮೂಲದವರು ಸಿಎಂ ಆಗ್ತಾರೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿಕೆ ಕೊಟ್ಟ ಮೇಲೆ ಬಿಜೆಪಿಯಲ್ಲೇ ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಇದವರ ವೈಯಕ್ತಿಕ ಹೇಳಿಕೆ ಅಂತೆಲ್ಲ ಹೇಳಿದ್ರು. ಮತ್ತೆ ಸಿಎಂ ಆಪ್ತ ಕಾರ್ಯದರ್ಶಿ ರೇಣುಕಾಚಾರ್ಯ ಅವರು ಸೇರಿದಂತೆ ಕೆಲ ನಾಯಕರು ಯತ್ನಾಳ್ ವಿರುದ್ಧ ಗರಂ ಆಗಿದ್ರು. ಅದಕ್ಕೆ ಟ್ವೀಟ್ ಮೂಲಕ ಯತ್ನಾಳ್ ಉತ್ತರ ಕೊಟ್ಟಿದ್ದಾರೆ. ಸಿಎಂ ಮತ್ತು ಸಿಎಂ ಪುತ್ರರ ವಿರುದ್ಧ ಯತ್ನಾಳ್ ಕಿಡಿಕಾರಿದ್ದಾರೆ. ಟ್ವಿಟರ್ನಲ್ಲಿ ಸಿಎಂಗೆ, ಫೇಸ್ಬುಕ್ನಲ್ಲಿ ವಿಜಯೇಂದ್ರಗೆ ತಮ್ಮ ಬೆಂಬಲಿಗನ FB post share ಮಾಡಿ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಯಾವ ತರ ಟಾಂಗ್ ಅಂದ್ರೆ ಇದು, ಅಪ್ಪನ ಹೆಸರಿಂದ ರಾಜ್ಯಭಾರ ಮಾಡ್ತಾ ಇರೋರೇ ಉತ್ತರ ಕರ್ನಾಟಕದವರ ಬಗ್ಗೆ ಹಗುರವಾಗಿ ನೀವು ಮಾತನಾಡಬೇಡಿ, ಜನರು ಕ್ಷಮಿಸೋದಿಲ್ಲ, ಎಚ್ಚರ ಅಂತ ಒಂದು ಪೋಸ್ಟ್ ಅನ್ನ ಅವ್ರ ಫಾಲೋವರ್ ಹಾಕಿದ್ರು. ಅದನ್ನ ಇವ್ರು ಶೇರ್ ಮಾಡ್ಕೊಂಡಿದ್ದಾರೆ. ವಿಜಯೇಂದ್ರ ನೇತೃತ್ವದಲ್ಲಿ ಎರಡು ಕ್ಷೇತ್ರ ಗೆಲ್ತೀವಿ ಅಂತ ಸಿಎಂ ಹೇಳಿದ್ರು. ಸಿಎಂ ಹೇಳಿಕೆ ನೀಡಿರೋ ಹೇಳಿಕೆಯನ್ನ ಪ್ರಸ್ತಾಪ ಮಾಡಿ ಯತ್ನಾಳ್ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಈ ಟಾಂಗ್ ಕೊಟ್ಟಿರೋದು ಫೇಸ್ಬುಕ್ ನಲ್ಲಿ. ಪುತ್ರ ವ್ಯಾಮೋಹದ ಹೇಳಿಕೆಗಳು ಬೇಡ ಅನ್ನೋ ಪೋಸ್ಟ್ ಅನ್ನ ಹಾಕಿದ್ದಾರೆ. ಇವತ್ತಿನ ಮೇಜರ್ ಸುದ್ದಿ, ಕ್ಷಣ ಕ್ಷಣದ ಅಪ್ಡೇಟ್ಸ್ ನೀವು ಕೂತಲ್ಲೇ ತಿಳ್ಕೋಬೇಕು ಅಂದ್ರೆ ನೀವು ಮಾಡಬೇಕಾಗಿರೋದು ನಮ್ಮ ವೆಬ್ ಪೇಜ್ಗೆ ಲಾಗಿನ್ ಆದ್ರೆ ಸಾಕಾಗುತ್ತೆ. news18kannada.comಗೆ ಲಾಗಿನ್ ಆಗಿ ಕೂತಲ್ಲೇ ಎಲ್ಲ ವಿಚಾರಗಳ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ತಿಳ್ಕೋಬಹುದು. ಮತ್ತಷ್ಟು ಸುದ್ದಿ ಇದೆ, ನೋಡೋಣ ಬ್ರೇಕ್ ಆದ್ಮೇಲೆ. ಕೇಳೋರಿಲ್ಲ, ಸಂಕಷ್ಟ ಕೊಡ್ತಾರಾ ಪರಿಹಾರ ಸಿಎಂ? ಉತ್ತರ ಕರ್ನಾಟಕದಲ್ಲಿ ಪ್ರವಾಹದ ಅಬ್ಬರ ಜೋರಾಗಿದೆ. ಇವತ್ತು ಸಿಎಂ ವೈಮಾನಿಕ ಸಮೀಕ್ಷೆಯನ್ನ ಮಾಡ್ತಾರೆ. ಕಲಬುರಗಿ, ಬಾಗಲಕೋಟೆ, ವಿಜಯಪುರಕ್ಕೆ ಸಿಎಂ ತೆರಳುತ್ತಾರೆ, ವೈಮಾನಿಕ ಸಮೀಕ್ಷೆಯನ್ನ ಮಾಡ್ತಾರೆ. ಪ್ರವಾಹ ಪೀಡಿತ ಜಿಲ್ಲೆಗಳ ಕಷ್ಟ ನಷ್ಟದ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಸೇನಾ ಹೆಲಿಕಾಪ್ಟರ್ನಲ್ಲಿ ಸಿಎಂ ವೈಮಾನಿಕ ಸಮೀಕ್ಷೆ ನಡೆಸೋದು. ಇನ್ನು ಸಮೀಕ್ಷೆ ನಂತರ ಪರಿಹಾರಕ್ಕೆ ಕೇಂದ್ರಕ್ಕೆ ಮನವಿ ಮಾಡ್ಕೊಳ್ತೀನಿ ಅಂತ ಮುಂಚೆನೆ ಹೇಳಿದ್ರು. ಬಟ್ ಇವತ್ತಿನ ಸ್ಥಿತಿಗತಿಗಳ ಹೆಂಗಿರುತ್ತೆ, ವೈಮಾನಿಕ ಸಮೀಕ್ಷೆ ಹೆಂಗ್ ಮಾಡ್ತಾರೆ, ಸೊ ಯಾವ ತರ ಅಹವಾಲನ್ನ ಅಲ್ಲಿ ಸ್ವೀಕಾರ ಮಾಡ್ತಾರೆ, ಸಮಸ್ಯೆಗಳಿಗೆ ಯಾವ ತರ ಪರಿಹಾರ ಒದಗಿಸಿಕೊಡ್ತಾರೆ ಅನ್ನೋದನ್ನ ನೋಡ್ಬೇಕು.
ನಿಮ್ಮನ್ನ ನೀವು ಕೋವಿಡ್-19 ನಿಂದ ರಕ್ಷಿಸಿಕೊಳ್ಳಿ. ಇದು News18 ಸಹಯೋಗದಲ್ಲಿ ಆರೋಗ್ಯ ಇಲಾಖೆ, ನೀತಿ ಆಯೋಗ ಹಮ್ಮಿಕೊಂಡಿರುವಂತಹ ಪ್ರಮುಖ ಕಾರ್ಯಕ್ರಮ. ಕೈಗಳನ್ನ ಸೋಪಿನಿಂದ ತೊಳಿರಿ, ಮೂಗು ಬಾಯಿ ಸಂಪೂರ್ಣವಾಗಿ ಮುಚ್ಚುವಂತೆ ಮಾಸ್ಕ್ ಧರಿಸಿ, ಮಾಸ್ಕ್ ಮುಂಭಾಗವನ್ನ ಮುಟ್ಟಬೇಡಿ, ಮಾಸ್ಕ್ ಅನ್ನ ಸದಾ ಹಿಂದಿನಿಂದಲೇ ತೆಗೆಯಿರಿ. ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.